ಗೇಟು ಕಾಂಪೌಂಡ್ ಇಲ್ಲದ ಸರ್ಕಾರಿ ಶಾಲೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಹಾರೋಬೆಳವಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹೊಸ ಕಟ್ಟಡ ನಿರ್ಮಾಣವಾಗಿದೆ. ಆದರೆ ಮಕ್ಕಳಿಗೆ ಆಟ ಆಡಲು ಮೈದಾನ ಇಲ್ಲದಂತಾಗಿದೆ. ಸರ್ಕಾರ ಹಳೆ ಶಾಲೆಯ ಕಟ್ಟಡಗಳನ್ನು ಕೆಡವಿ ಆಟದ ಮೈದಾನ ಮಾಡಬೇಕು ಎಂದು ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷರಾದ ಶಿವಾನಂದ್ ಕನಾಜಿರವರು ಹೇಳಿದರು. ಅವರು ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮ್ಮ ಶಾಲೆಗೆ ಕಾಂಪೌಂಡ್ ಮತ್ತು ಗೇಟು ಇಲ್ಲದ ಕಾರಣ ದನಕರುಗಳು ನುಗ್ಗಿ ಗಿಡಗಳನ್ನು ಹಾಳು ಮಾಡುತ್ತಿವೆ. ಅಲ್ಲದೆ ಕುಡುಕರು ಶಾಲೆಯ ಆವರಣದಲ್ಲಿ ಬಂದು ಕುಡಿಯುವುದು ಮತ್ತು ಶಾಲಾ ಕಿಟಕಿ ಗ್ಲಾಸುಗಳನ್ನು ಒಡೆಯುವುದು ಮಾಡುತ್ತಿದ್ದಾರೆ. ಇದನ್ನು ತಡೆಯಲು ಸರ್ಕಾರ ಆದಷ್ಟು ಬೇಗನೆ ಕಾಂಪೌಂಡ್ ಮತ್ತು ಗೇಟು ನಿರ್ಮಾಣ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಬರಬೇಕು ಎಂದು ತಿಳಿಸಿದರು. ಶಾಲಾ ಸುಧಾರಣಾ ಸಮಿತಿಯ ಸದಸ್ಯರಾದ ಚಂದ್ರಯ್ಯರವರು ಮಾತನಾಡಿ, ನಮ್ಮ ಸರ್ಕಾರಿ ಶಾಲೆ 7ನೇ ತರಗತಿಯವರೆಗೆ ಇದೆ, ಆದರೆ ಅದನ್ನು SSLC ತರಗತಿಯವರೆಗೆ ಪ್ರಾರಂಭಿಸಬೇಕು ಎಂದು ಹೇಳಿದರು. ಶಾಲಾ ಮಕ್ಕಳನ್ನು ಮಾತನಾಡಿಸಿದಾಗ ನಮ್ಮ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ಮತ್ತು ಗೇಟು ಇಲ್ಲ ಹಾಗೂ ಆಟವಾಡಲು ಮೈದಾನ ಇಲ್ಲದಂತಾಗಿದೆ ಎಂದು ಹೇಳಿದರು. ಶಾಲಾ ಸುಧಾರಣಾ ಸಮಿತಿಯ ಎಲ್ಲ ಸದಸ್ಯರು ಸೇರಿಕೊಂಡು ಶಾಲಾ ಸುಧಾರಣೆ ಮಾಡುತ್ತಾರೆ ಏನು ಎಂದು ನಾವು ನೀವು ಕಾದು ನೋಡಬೇಕಾಗಿದೆ.
ಸರ, ಈಗ ನಿಮ್ಗೆ ಹೇಳ್ಬೇಕಂತಂದ್ರೆ ನಮ್ಮ ಗ್ರಾಮಕ್ಕೆ ಆದರ್ಶ ಗ್ರಾಮ ಯೋಜನೆ ಅಡಿ ಶ್ರೀ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಅವರು ಈ ತಮ್ಮ ಒಂದು ಕಾಳಜಿಯಿಂದ ನಮ್ಮ ಊರಿಗೆ ಇಂಥ ದೊಡ್ಡ ಶಾಲೆ ಬಿಲ್ಡಿಂಗನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಈಗ ನಮ್ಮ SDMC ರಚನೆಯಾಗಿ ಜನವರಿಯಲ್ಲಿ ರಚನೆ ಆಗೈತೆ ಸರ್. ರಚನೆ ಆಗಿಂದ ಈಗ ನಾವು ಶಾಲೆ ಬಗ್ಗೆ ಭಾಳ ಕಾಳಜಿ ತೊಗೊಂಡು ಎಲ್ಲ ವ್ಯವಸ್ಥೆಯನ್ನು ಮಾಡಾಕತ್ತೀವಿ. ನಮ್ಮ ಗ್ರಾಮ ಪಂಚಾಯತಿಯವರ ಸಹಕಾರನೂ ನಮಗಿದೆ. ಈಗಾಗಲೇ ನಮ್ಮ ಶಾಲಾ ಹಳೆ ಕಟ್ಟಡ ಏನೈತಲ್ಲ, ಅದು ಭಾಳ ದುಸ್ಥಿತಿ ಒಳಗೈತ್ರಿ. ಅದನ್ನು ಕೆಡವಿಸಿ ಶಾಲಾ ಮೈದಾನವನ್ನು ನಿರ್ಮಿಸಿಕೊಡ್ಬೇಕಂತೇಳಿ ಗ್ರಾಮ ಪಂಚಾಯತಿ ಅವರಿಗೆ, BO ಆಫೀಸಿಗೆ ಎಲ್ಲ ಕಡೆಯೂ ಮನವಿಯನ್ನು ಸಲ್ಲಿಸಿದ್ದೇವೆ. ಅದರಂತೆ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ಯಾರ. ಮುಂದಿನ ಈಗ ಇಷ್ಟು ದಿವಸ ಎಲೆಕ್ಷನ್ ಇದ್ರೊಳಗೆ ಅವ್ರಿಗೆ ಸ್ವಲ್ಪ ಇದಾಗಿತ್ತು, ಎಲ್ಲ ಮುಗಿದ ಮೇಲೆ ಮಾಡೋನು ಎಲ್ಲ ಹೇಳೋನು ಅಂತೇಳಿ ಹೇಳಿದರು. ಅದ್ರ ಪ್ರಕಾರ ಈಗೂ ನಾವು ಮತ್ತೆ ಮತ್ತೆ ಅವ್ರಿಗೆ ಮನವಿಯನ್ನು ಕೊಡ್ತಾನೆ ಇದ್ದೇವೆ. ಹಾಗೆ ಸ್ಥಳೀಯ ಶಾಸಕರಾದಂಥ ವಿನಯ್ ಕುಲಕರ್ಣಿ ಅವ್ರಿಗೂ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ಯಾರ. ಇಲ್ಲ, ಶಾಲೆ ಬಗ್ಗೆ ನಮಗೂ ಕಾಳಜಿ ಐತಿ, ಎಲ್ಲ ಅದನ್ನ ವ್ಯವಸ್ಥೆ ಮಾಡೋನು, ಸ್ವಲ್ಪ ದಿವಸ ತಡೀರಿ, ಒಂದೊಂದು ಮಾಡ್ಕೊತ ಹೋಗೋನು ಅಂತೇಳಿ ಎಲ್ಲ ಹೇಳ್ಯಾರ. ಈಗ ಈ ಶಾಲಾ ಕಂಪೌಂಡು ಅರ್ಧ ಚಲೋ ಐತ್ರಿ, ಅರ್ಧ ಈ ಕಡೆ ಎಲ್ಲ ಎಲ್ಲ ಬಿದ್ದ ಗೋಡೆ ಎಲ್ಲ ಇದಾಗ್ಯಾವ. ಶಾಲಾ ಕಂಪೌಂಡ್ ಒಂದು ನಿರ್ಮಿಸಿ ಒಂದು ಸುಸಜ್ಜಿತವಾದಂಥ ಒಂದು ಸುರಕ್ಷಿತವಾದಂಥ ಒಂದು ಗೇಟನ್ನು ಅಳವಡಿಸಿಕೊಟ್ರೆ ಈಗ ನಮ್ಮ ಊರಾಗ ಬರುವಂಥ ದನ ಕರುಗಳು ಆಮೇಲೆ ಅಂಥವ್ರು ಇಂಥವ್ರು ಬಂದು ಇಲ್ಲಿ ಹೊಲಸು ಮಾಡೋದು ಇದನ್ನು ಮಾಡೋದು ಅದೆಲ್ಲ ತಪ್ತತೆ ಅಂಥೇಳಿ ಅದ್ರ ಬಗ್ಗೆನ ನಾವು ಹೆಚ್ಚಿನ ಒಂದು ಒತ್ತಾಯ ಮಾಡಿ ಪಂಚಾಯತಿ ಅವ್ರಿಗೆ, ಇವ್ರಿಗೆ ಎಲ್ಲ PDO ಅವ್ರಿಗೆ ಆಯ್ತು, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮನವಿ ಕೊಟ್ಕೊಂತ ಬಂದೇವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ನಮ್ಮ ಶಾಲೆಗೆ ಬಂದು ಏನೇ ಅಂತ ಇದ್ದಿದ್ರೆ ಕಾಳಜಿ ತೊಗೊಂಡು ಎಲ್ಲ ನೋಡಿ ಇದನ್ನು ಮಾಡಿ ವ್ಯವಸ್ಥೆಯನ್ನು ಮಾಡಿ ಕೊಡ್ದಾಕ್ತಾರೆ. ಅದು ಮತ್ತು ಸರ್ಕಾರಿ ಕೆಲಸ ಆಗಿರೋದ್ರಿಂದ ಸ್ವಲ್ಪ ವಿಳಂಬ ಆಗ್ಬೋದು. ಆದರೂ ಎಲ್ಲರಿಗೂ ಕಾಳಜಿ ಐತ್ರಿ ಊರಿನ ಶಾಲೆ ಬಗ್ಗೆ. ಈಗ ನಮ್ಮ SDMC ಕಮಿಟಿಯವರು, ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಮೇಲಿಂದ ಮೇಲೆ ಬಂದು ಎಲ್ಲರಿಗೂ ಟೀಚರ್ಸ್ಗಳಿಗೆ ಆಯ್ತು, ಹೆಡ್ ಮಾಸ್ಟರ್ ಟೀಚರ್ ಅದಾರ ಅವ್ರಿಗೆ ಆಯ್ತು, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ಶಿಕ್ಷಣದ ಬಗ್ಗೆ ಅವ್ರಿಗೆ ನಾವು ಎಲ್ಲ ಸರಿಯಾಗಿ ನಮ್ಮ ಶಾಲೆ ಸರ್ಕಾರಿ ಶಾಲೆ ಒಂದು ಈ ಪ್ರೈವೇಟ್ ಸ್ಕೂಲ್ಗಳ ಜೊತೆ ಕಾಂಪಿಟೇಷನ್ ಮಾಡೋ ಹಂತದೊಳಗೆ ಮುಂದುವರಿಬೇಕಂತೇಳಿ ನಾವು ಅವ್ರಿಗೆಲ್ಲ ರಿಕ್ ಹಾಕಿ ಟೀಚರ್ಸ್ಗಳ್ನು ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ಯಾರ ರೀ. ಎಲ್ಲರೂ ನಮ್ಮ ಈಗ ನೀವು ಕ್ಲಾಸಿಗೆ ಹೋಗಿ ಕೇಳ್ಬೋದು ಹುಡುಗರನ್ನ ಎಷ್ಟೊಂದು ಮುಂದುವರೆದೈತೆ ಅಂತೇಳಿ. ಆ ರೀತಿ ಒಳಗೆ ನಾವು ನಮ್ಮ SDMC ಕಮಿಟಿಂದಾಗಲಿ, ನಮ್ಮ ಶಿಕ್ಷಕರ ಬಳಗದಿಂದಾಗಲಿ ಶಾಲೆಯನ್ನು ಮುಂದುವರ್ಸ್ಕೊಂಡು ಹೊಂಟೇವಿ. ಈಗ ಮುಖ್ಯವಾಗಿ ಬೇಡಿಕೆ ಅಂತಂದ್ರೆ ಮಕ್ಕಳಿಗೆ ಆಟ ಆಡೋಕೆ ಗ್ರೌಂಡ್ ಇಲ್ಲ ರೀ. ಅದು ಹಳೇ ಕಟ್ಟಡ ಏನು ಐತಲ್ಲ ಅದನ್ನು ನೆಲಸಮ ಮಾಡಿ ಗ್ರೌಂಡ್ ನಿರ್ಮಿಸಿಕೊಟ್ರೆ ಮಕ್ಕಳ ಆಟಕ್ಕೆ ಅನುಕೂಲ ಆಗ್ತದೆ ಅಂಥೇಳಿ ನಾವು ಶಾಸಕರಿಗಾಗಲಿ, ಗ್ರಾಮ ಪಂಚಾಯತಿಯವ್ರಿಗಾಗಲಿ ಎಲ್ಲರಿಗೆ ಒತ್ತಾಯ ಮಾಡೋದು.
ಈಗ
ಹೈಟೆಕ್ ಶೌಚಾಲಯ ಅದಾವೆ ರೀ ಎರಡು, ಗಂಡು ಮಕ್ಳಿಗೆ ಬೇರೆ, ಹೆಣ್ಣು ಮಕ್ಳಿಗೆ ಬೇರೆ. ನೀರಿನ ವ್ಯವಸ್ಥೆನೂ ಐತ್ರಿ. ನೀರಿಂದ ಈಗ ನಾವು ಡೈರೆಕ್ಟ ನೀರಿನ ಟ್ಯಾಂಕ್ನಿಂದ ಊರಾಗ ಏನು ಬರೋ ನಳ ಅದಾವಲ್ಲ, ಅದ ನಳದಿಂದ ನಾವು ಮಕ್ಕಳಿಗೆ ಇಲ್ಲಿ ಕುಡಿಯಾಕೆ ನೀರು ಪಾರು ಎಲ್ಲ ವ್ಯವಸ್ಥೆ ಮಾಡೀವಿ. ಆಮೇಲೆ ಟಾಟಾ ಹಿಟಾಚಿ ಕಂಪ್ನಿಯವ್ರಿಗೆ ಒಂದು ಮನವಿ ಕೊಟ್ಟಿದ್ದೀವಿ ರೀ, ಒಂದು ವಾಟರ್ ಪ್ಯೂರಿಫೈ ಕೊಡಿರಿ ಅಂತೇಳಿ. ಅದರ ಪ್ರಕಾರ ಅವರು ತಂದಿಟ್ಟು ಹೋಗ್ಯಾರ ಇಲ್ಲಿ. ನಾವು ಅವ್ರಿಗೆ ಒಂದು ಸ್ವಲ್ಪ ಕರೆಂಟಿಂದು ಆಮೇಲೆ ನೀರಿನ ಪೈಪ್ಲೈನ್ ವ್ಯವಸ್ಥೆ ಮಾಡಿದೇವು ಅಂದ್ರೆ ಅದನ್ನು ತಂದು ಅಳವಡಿಸ್ತಾರೆ ಈಗ ಮಕ್ಕಳಿಗೆ. ಅದರಿಂದ ಫಿಲ್ಟ್ರ್ ನೀರು ಸಿಗೋ ವ್ಯವಸ್ಥೆನೂ ಮಾಡಾಕತ್ತೀವಿ ರೀ.
ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್?
1ನೇ ಕ್ಲಾಸ್ನಿಂದ 8th ಮಟ್ಟ ಐತ್ರಿ ಇಲ್ಲಿಗೆ. ಈಗ ನಾವು 8th class ಇಲ್ಲೇ ಇರಲಿ ಅಂತಂದ್ರೆ ಊರನ್ನವ್ರದ್ದು ಏನೈತ್ರಿ, 8th ಒಂದೇ ಯಾಕೆ 9th 10th ಮಾಡಿ ಇಲ್ಲೇ ಪ್ರೌಢಶಾಲೆ ಇಲ್ಲೇ ಮಾಡಿರಿ ಅಂದ್ರೆ ನಮ್ಮ ಮಕ್ಕಳನ್ನ ಬಿಡ್ತೇವೆ ಅಂತೇಳಿ ಕ್ಯಾಸ ಅವರೆಲ್ಲರೂ ಇದನ್ನು ಮಾಡಿದ್ರಿ. ನಾವು ಹೀಗಾಗಿ ನಮ್ಮ ಕಮಿಟಿಯವರು ನಾನು ಸೇರಿ ಎಲ್ಲರೂ ಮನೆ ಮನೆಗೆ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಬಂದೀವಿ ರೀ. ಇಲ್ಲ, ಇದೊಂದು ವರ್ಷ 8th ಇಲ್ಲೇ ಬಿಡ್ರಿ ನಿಮ್ಮ ಮಕ್ಕಳನ್ನ, ಮುಂದೆ ನಾವು ಅದನ್ನು ಕಂಟಿನ್ಯೂ ಮಾಡಿಸ್ತೀವಿ, ಶಾಸಕರಿಗೆ ಹೇಳೇವಿ, ಇವ್ರಿಗೆ ಹೇಳೇವಿ, ಎಲ್ಲ ಮಾಡಿಕೊಡ್ತೇವೆ ಅಂತ ಹೇಳ್ಯಾರ ಅಂತಂದರು. ಅವರು ಈಗ ಇಲ್ಲಿ 9th 10th ಇಲ್ಲ, ಒಂದೇ ವರ್ಷ ಯಾಕೆ ಕಲಿಸ್ಬೇಕು ಮಕ್ಕಳನ್ನ ಅಂತೇಳಿ ಬೇರೆ ಬೇರೆ ಊರಿಗೆ ಹೆಚ್ಚಾರ. ಅದಕ್ಕಾಗಿ ನಾವು ಒತ್ತಾಯ ಮಾಡೋದೇನಂತಂದ್ರೆ ನಮ್ಗೆ ಇಲ್ಲೇ ಹೈಸ್ಕೂಲ್ ಮಾಡಿಕೊಟ್ರೆ ಇದೇ ಬಿಲ್ಡಿಂಗ್ ಒಳಗೆ ಎಲ್ಲ ನಡೀತೈತೆ ರೀ.
ಇಲ್ಲ,
9th 10th 8th ಎಲ್ಲ ಇಲ್ಲೇ ನಡೀತೈತೆ ರೀ. ಅಷ್ಟೊಂದು ಎಲ್ಲ ಕ್ಲಾಸಸ್ ನಡೀತಾವೆ ರೀ.
ಕ್ಲಾಸಸ್ ಎಲ್ಲ ಸಾಲ್ತಾವೆ?
ಆಮೇಲೆ ಮಾಡ್ಯಾರ ರೀ ಕ್ರೀಡಾ ರೂಮ್ ಅಂತೇಳಿ ಮಾಡ್ಯಾರ ರೀ.
ಎಷ್ಟು ಟೀಚರ್ಸ್ ಅದಾರ?
ಟೀಚರ್ಸ ಒಂಬತ್ತು ಜನ ಅದಾರೆ, ಎಲ್ಲ ಕ್ವಾಲಿಫೈಡ್ ಅದಾರೆ, ಎಲ್ಲದರಿಂದ ವ್ಯವಸ್ಥೆ ಐತ್ರಿ.
ತಮ್ಮ
ನಮ್ಮ ಹೆಸ್ರು ಶಿವಾನಂದ ಕನಾಜಿ ಅಂತೇಳಿ ರೀ. ಈಗ SDMC ಅಧ್ಯಕ್ಷರಾಗ್ಯಾರ. ನನ್ನ ಮಕ್ಕಳು ಇಲ್ಲೇ ಕಲಿತಾರೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಚಂದ್ರಯ್ಯ ರೀ, ಸಿದ್ಧಗಿರಿ ಮಠ ಅಂತೇಳಿ SDMC member ಆಗಿದ್ದೀನಿ. ನಮ್ಮ ಶಾಲೆಗೀಗ 1ರಿಂದ 8 ತನಕ ಶಾಲೆ ಐತಿ ರೀ. ಹೆಚ್ಚು ಕಡಿಮೆ 8-10 ವರ್ಷ ಆತ್ರಿ ಈಗ ಏಡ್ತಾಗಿ. ನಾವು ಪ್ರತಿಯೊಬ್ಬರು ಏಡ್ತಕ್ಕೆ ಬರಂತಲೇ ಪ್ರತಿಯೊಂದು ಊರನ ಅಟ್ರು ಕೂಡಿಲ್ಲ 10th ಮಟ್ಟ ಮುಂದುವರ್ಸುನು ನಮ್ಮ ಹುಡುಗರು ಇಲ್ಲಿ ಬಿಡ್ರಿ ಅಂದ್ರೆ ಯಾರು ಬಿಡಾಕತ್ತಿಲ್ಲ ರೀ ಪಾಲಕರು. ಈ ಸಲ ನಾವು ಗೌರ್ಮೆಂಟಕ್ಕೆ ಏನು ಕೇಳ್ತೇವೆ ಅಂದ್ರೆ, ಈ ಸಲ ನಮ್ದು ಏಡ್ತ್ ಬರೋ ಹುಡ್ದ 8th 9th 10th ಮಾಡಿಕೊಟ್ರೆ ನಮ್ಗೆ ಭಾಳ ಅನುಕೂಲ ಆಕೈತೆ ರೀ.
ನಮ್ಮದು ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು ಲಾಸ್ಟ್ ಹದ್ದಿದು. ಇಲ್ಲಿ ಸುತ್ತ ಕಡೆ ಪ್ರತಿಯೊಂದು ಊರಿಗೆ ಬಸ್ಸಿಗೆ ಹೋಗ್ಬೇಕಂದ್ರೆ ಬಸ್ಸಿಂದು ತೊಂದರೆ ಇದೆ. ಎಷ್ಟು ಹುಡುಗರು ಬೀಳ್ತಾವು, ಏಳ್ತಾವು, ಭಾಳ ತೊಂದರೆ ಆಗತ್ತೈತಿ. ಇದೊಂದು ಗೌರ್ಮೆಂಟ್ ಇದನ್ನು ಸ್ಯಾಂಕ್ಷನ್ ದೌಡ್ ಮಾಡಿಕೊಟ್ರೆ ಇದೊಂದು ಭಾಳ ಅನುಕೂಲ ಆಕೈತಿ ನಮ್ಗೆ. ಮತ್ತು ಹುಡುಗರು ಮಕ್ಳಿಗೆ ಆಡೋಕೆ ಎಲ್ಲ ನೀರು ನಿಂತು ಎಲ್ಲ ಗಲೀಜಾಗಿದೆ. ಹಳೆಯ ಕಟ್ಟಡ, ಶಾಲೆ ಕಟ್ಟಡವನ್ನು ತೆಗೆದು ಸ್ವಚ್ಛವಾದ ಗ್ರೌಂಡ್ ಮಾಡಿದರೆ ಹುಡುಗರಿಗೆಲ್ಲ ಆಟ ಆಡೋಕೆ ಅನುಕೂಲ ಆಗತ್ತೆ. ಮತ್ತು ಕಾಂಪೌಂಡು ಬಿದ್ದೈತಿ, ಈಗ ಬಿದ್ದೈತಿ. ಒಳ್ಳೆ ಅದನ್ನು ಕಾಂಪೌಂಡು ಒಳ್ಳೆ ಗೇಟು ಹಾಕಿ ನಮಗೊಂದು ಶಾಲೆ ಅನುದಾನವನ್ನು ಗೌರ್ಮೆಂಟಿಂದ ಸ್ಯಾಂಕ್ಷನ್ ಮಾಡಿಕೊಟ್ರೆ ಎಲ್ಲ ಸ್ಟೂಡೆಂಟ್ಗಳಿಗೆ ಅನುಕೂಲ ಆಗುತ್ತೆ.
ಇದು ನೀವೇನು ಮನವಿ ಕೊಟ್ಟಿದ್ರೆ?
ಹಾಂ, ಮನವಿ ಕೊಟ್ಟೇವೆ ರೀ. ಪಂಚಾಯತಿ ಅವ್ರಿಗೆ ಕೊಟ್ಟೇವಿ, MLA ಅವ್ರಿಗೆ ಕೊಟ್ಟೇವಿ. ಮತ್ತು ಇಲ್ಲಿ ಬಂದು ಹುಡುಗರಿಗೆಲ್ಲ ನಾವು ಏನು ಬೇಕು, ಹೆಂಗೆ ಟೀಚರ್ ಹೆಂಗೆ ಎಲ್ಲ ವಿಚಾರಣೆ ಮಾಡ್ತೇವೆ.
ಗ್ರೌಂಡ್ ಮಾಡ್ಸಕ್ರಿ, ಮತ್ತು ರೀ ಗೇಟ್ ಹಾಕಿಸ್ಕೊಡಕ್ರಿ, ಕಿಟ್ಕಿ ಅದು ಹೊಡೆದಾರ್ರಿ, ಅವನು ಹಾಕಿಸ್ಕೊಡಕ್ರಿ. ಮತ್ತು 7ನೇತ್ರ ಮಟ್ಟ ಅಟ್ಟ ಕ್ಲಾಸ್ ಐತ್ರಿ, ಅದನ್ನ 10ನೇತ್ರ ಮಟ್ಟ ಮಾಡಿಸ್ಕೊಡಿ.
ಹಾರೋಬೆಳವಡಿ.
ಹ್ಞೂ.
ಸಹಿಪ್ರಾ ಶಾಲೆ ಹಾರೋಬೆಳವಡಿ.
ಏನೇನು ನಿಮಗೆ ಬೇಕಾಗೈತಿ ಇಲ್ಲಿ?
ಶಾಲೆಗೆ ಗ್ರೌಂಡ್ ಬೇಕಾಗೈತ್ರಿ, ಆಡಾಕ ಜಾಗ ಇಲ್ರಿ. ಅದಕ್ಕೆ ಹಳೆ ಶಾಲೆ ಬೀಳಿಸಿ ದೊಡ್ಡದು ಗ್ರೌಂಡ್ ಮಾಡಿಕೊಡ್ಬೇಕು.
ಹಳೆ ಶಾಲೆ ಏನಾಗೈತಮ್ಮ ಅದು?
ಅದು ಬೀಳೋ ಸ್ಥಿತಿ ಒಳಗೆ ಐತ್ರಿ, ಅದಕ್ಕೆ ಅದನ್ನ ಬೀಳಿಸಿ ಗ್ರೌಂಡ್ ಮಾಡಿಕೊಡ್ಬೇಕು.
ಹ್ಞೂ.
ಯಾಕಿನ ಕರಿ ಮಾತಾಡ್ತಾಳೆ.
ಹಾಕಿಸ್ಕೊಡ್ಬೇಕ್ರಿ. ಕಿಟಕಿಗಳೆಲ್ಲ ಒಡ್ದಾವ್ರಿ, ಕಿಟಕಿ ಹಾಕಿಸ್ಕೊಡ್ಬೇಕ್ರಿ, ಕಾಂಪೌಂಡ್ ಕಟ್ಟಿಸ್ಕೊಡ್ಬೇಕ್ರಿ, ಮತ್ತು ನೀರಿನ ಪಿಂಟ್ರ್ ಇದನ್ನು ಮಾಡಿಸಿ.
ಹ್ಞೂ.
ಶಾಲಿಗೆ ಗೇಟ್ ಹಾಕಿಸ್ಕೊಡ್ಬೇಕ್ರಿ ಮತ್ತು.
ಫಸ್ಟ್ನೇದು ಹೇಳ್ಬೇಕಂದ್ರೆ ನಮ್ಮ ಊರಲ್ದಾಗ ಡಿಕ್ಷನರಿ ಇಲ್ಲರಿ. ನಾವು ಹೋಗಾಗೆಲ್ಲ ಡಿಕ್ಷನರಿ ಕೇಳ್ತೇವೆ ರೀ. ಅಂದ್ರೆ ನಮಗೆ ಸ್ಕೂಲ್ನಾಗ ಹೇಳ್ತಾರೆ ರೀ, ಡಿಕ್ಷನರಿ ಇಲ್ಲರಿ. ಈಗ ಸೆವೆಂತ್ ಮಟ್ಟ ಅಷ್ಟೇ ಆಗೈತೆ ರೀ. ಇಲ್ಲಿಯೂ 10th ಮಟ್ಟ ಆದ್ರೆ ನಮಗೂ ಹುಡುಗ್ಯಾರಿಗೂ ಭೇಷ್ ಆಗುತ್ತೆ.
ನಾನು ಎಕ್ಸಾಮ್ ಕೊಟ್ಟಿದ್ದೆ. I failed once by 2 marks. Actually cleared this February.
ರೆಡ್ಡಿಯವರು ಹೇಳ್ತಕ್ಕಂಥ ಮಾರ್ಗದರ್ಶನದಲ್ಲಿ ಬಂದ್ವಿ. ತುಂಬ ತೊಂದರೆಯಲ್ಲಿದ್ದಾಗ ಅವ್ರ ಪರಿಚಯ ಆಯಿತು. ಅಲ್ಲಿಂದ ಆಚೆಗೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕಷ್ಟಗಳು ಕಳೆದು ಇವತ್ತಿನ ದಿವಸ ಮನಸ್ಸು ನೆಮ್ಮದಿಯಾಗಿ ಇರೋ ಹಾಗಾಗಿದೆ.
ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಆಕ್ಚುಲಿ 100% ತುಂಬಾ ಜನ ಹೇಳಿದಾರೆ, ಎಲ್ಲ ಅವ್ರು ಹೇಳಿದ್ದೆಲ್ಲ ಕರೆಕ್ಟಾಗಿ ಆಗಿದೆ. ಅವರು ನನ್ಗೊಂದು ದೇವರಾಗೆ ಕಾಣ್ತಾ ಇದ್ದಾರೆ. ಅವ್ರು ಹೇಳಿದ ಪ್ರತಿಯೊಂದು ಮಾತು ನಿಜ ಆಗಿದೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಕುಟ್ಟಿ ಚಾತನ್ ಮಾಂತ್ರಿಕರು. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ. ಯಾವುದೇ ಘೋರ ನಿಗೂಢ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಪಡೆದುಕೊಳ್ಳಿ. 100% ಗ್ಯಾರಂಟಿ. ನಿಮ್ಮ ನಂಬಿಕೆಗೆ ಮೋಸವಿಲ್ಲ. ನೂರಾರು ಕುಟುಂಬಗಳಿಗೆ ಪರಿಹಾರ ನೀಡಿದ್ದಾರೆ.